Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಸೂರ್ಯನಿಗೆ ಎಷ್ಟೇ ಫೋನ್ ಮಾಡಿದ್ರು ಅವನು ರಿಸೀವ್ ಮಾಡೋದೇ ಇಲ್ಲ. ಮನೆಗೆ ಬಂದ ತಕ್ಷಣ ಮೀನಾ ಕೇಳ್ತಾಳೆ, ಯಾಕ್ರಿ ನೀವು ನನ್ನ ಫೋನನ್ನು ರಿಸೀವ್ ಮಾಡಿಲ್ಲ ಅಂತ ಹೇಳಿ. ಯಾಕ್ರಿ ಏನಾಯಿತು ನಿಮಗೆ ಅಂತ ಕೇಳಿದ್ದಕ್ಕೆ ಅವನು ಒಂಥರ ಬೇಜಾರು ಮಾಡಿಕೊಂಡು ವಾಪಸ್ ಹೊರಟೋಗ್ತಾನೆ. ಅವೆಲ್ಲ ಏನು ಬೇಡ ಬಿಡು ಅಂತ ಹೇಳಿ ಅಂದ್ಕೊಂಡು ಆಗ ಮೀನಾ ಯೋಚನೆ ಮಾಡ್ತಾಳೆ, ಏನು ಹೇಳಿದ್ದೆ ಅಂತ ಹೇಳಿ. ಅವನಿಗೆ ಕೈ ತುತ್ತು ಕಲಸಿ ಅನ್ನ ಊಟ ಮಾಡಿಸ್ಬೇಕಾದ್ರೆ, ಅವರಿಬ್ಬರು ಪ್ರೀತಿಯಿಂದ ಇರಬೇಕಾದ್ರೆ ಮೀನಾ, ನಾನು ನಿಮಗಿಂತ ಜಾಸ್ತಿ ದುಡಿತೀನಿ ರೀ, ನೀವು ನನ್ನ ಮುಂದೆ ವೇಸ್ಟು ಅಂತ ಹೇಳಿ ಹೇಳೋದನ್ನು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ, ನಾನು ನಿನಗೋಸ್ಕರ ಏನೂ ಮಾಡೇ ಇಲ್ಲ ಅಲ್ವನೇ, ಒಂದೇ ಒಂದು ಮಾತಲ್ಲಿ ನಾನು ನಿನಗೆ ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಮಾತಾಡ್ಬಿಟ್ಟಿಯಲ್ಲೇ ಅಂತ ಹೇಳಿ ಸೂರ್ಯ ಬೇಜಾರು ಮಾಡ್ಕೊಂಡಿದ್ದಕ್ಕೆ ಈ ಕಡೆ ಮೀನಾ ಓಡು ಬಂದು ಅವನನ್ನು ತಪ್ಕೊಂಡು, ಏನ್ರಿ ನೀವು ಹೇಳ್ತಾ ಇರೋದು, ಹಣ ಬಂತು ಜಾಸ್ತಿ ಬಂತು ಅಂತ ಹೇಳಿ ಆ ಸಂತೋಷ ವಿಚಾರನ ನಿಮ್ಮ ಹತ್ರ ಹೇಳ್ಕೊಳ್ಳೋ ಅಧಿಕಾರನೂ ಇಲ್ವನ್ರಿ ನನಗೆ, ಯಾಕ್ರಿ ನನ್ನ ತಪ್ಪಾಗಿ ತಿಳ್ಕೊತೀರಾ ಅಂತ ಹೇಳಿ ಈ ಕಡೆ ಸೂರ್ಯನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇವು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.